10 ವರ್ಷ. ಹಾಂ, 10 ವರ್ಷ.
14, 1914ರಲ್ಲಿ ರಿಟೈರ್ಡು.
2014ರಲ್ಲಿ.
ಹ್ಞೂ, 2014.
2014ರಲ್ಲಿ ತಾವು ನಿವೃತ್ತಿ ಹೊಂದುತ್ತೀರಾ.
ನಿವೃತ್ತಿ ಹೊಂದಿ ಇಲ್ಲಿಗೆ.
ಹ್ಞೂ, ನಿವೃತ್ತಿ ಹೊಂದಿ 10 ವರ್ಷಗಳು ಕಳೆದಿದೆ.
10 ವರ್ಷಗಳು ಕಳೆದು ಒಟ್ಟೀಗ 70 ವರ್ಷ ನನಗೆ.
ಹಾಂ, 70 ವರ್ಷಗಳು ಮೇಡಮ್. ಹಾಂ ಹಾಂ.
ಮಕ್ಕಳು, ಮೊಮ್ಮಕ್ಕಳು ಮೇಡಮ್?
ಮೊಮ್ಮಕ್ಕಳು, ಮಗಳು ಮಗ ಒಬ್ಬ ಪಂಜಾಬಲ್ಲಿದ್ದಾನೆ. ನಾನು
ಒಳ್ಳೆಯದು.
ಗೀತಾಕ, ಗೀತಾಕ,
ಕರ್ಕೊಂಬರ್ತಿದ್ನಲ್ಲ.
ಹ್ಞೂ ಹಾಂ.
ಹಾಂ.
ದೇವರ ಗೀತಾಕ.
ಗೀತಾಕಾರ ಹೆಸರು? ಗೀತಾಕಾರರು.
ಇನ್ನು ಮಗ, ಈ ದೊಡ್ಡ ಮಗನಿಗೆ ಎರಡು ಹೆಣ್ಣೆಯ, ಒಬ್ಳು ಈಗ ಈ ವರ್ಷ SLC,
ಹೆಣ್ಮಕ್ಳು.
ಹೆಸ್ರು ಹೇಳಿ ಮೇಡಮ್, ಹೆಸ್ರು ಹೇಳಿ madam.
ಅಲ್ಲ, SLC pass, PUC.
PUC.
ಮಾಸ್ಟ್ರಿಗೂ ಎರಡಯ್ಯ, ಒಂದು ಹೆಣ್ಣು ಒಂದು ಗಂಡು.
ಹಾಂ. ಹ್ಞೂ.
ಅವನು ಮಗ ಇದಕ್ಕೆ PU ಹೋಗ್ತಾ ಇದ್ದಾನೆ.
ಹೌದು,
600 ನಂಬರ್ ತೆಗ್ದಿದ್ದಾನೆ ಅವನು.
ಹಾಂ ಹಾಂ ಹಾಂ
ಒಳ್ಳೆಯದು ಮೇಡಮ್, ಪರವಾಗಿಲ್ಲ.
ಗುರುವಾಯನಕೆರೆ ಅಂತ ಅಲ್ಲಿ ಸೇರಿ ಅವನಿಗೆ ಆಗಲಿಲ್ಲ, ವಾಪಸ್ ಬಂದ.
ಹಾಂ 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 ಹಾಂ.
2 ಲಕ್ಷ ಕಟ್ಟಿದ್ರು, ಅವರು ವಾಪಸ್ ಕೊಡಲ್ಲ ಅಂದ್ರಂತೆ.
ಹ್ಞೂ ಹ್ಞೂ
ಹೌದು ಹೌದು,
ದುಡ್ಡು ಒಂದು ಲೆಕ್ಕ ಅಲ್ಲ, ಮಗನ ಕರ್ಕೊಂಬ, ಅವನು ಇರಲ್ಲ ಅಂದಮೇಲೆ ಬಿಟ್ಟು ಬರಬೇಡ ಅಂತ ಹೇಳಿದೆ.
ಹ್ಞೂ ಹ್ಞೂ. ಹಾಂ ಮೇಡಮ್.
ವಾಪಸ್ ಕರ್ಕೊಂಬಂದರು.
ಒಟ್ಟು ಹಾಂ ಹ್ಞೂ.
ಆಗ್ತೀನಿ ನಂದು ಜಾಸ್ತಿ.
ಹಾಂ ಹಾಂ.
ಈ ಜೀವನ ಏನೂ ಆಗಲ್ಲ. ಮದುವೆ ಆಗಿ ಬಂದ್ಮೇಲಂತೂ ಇಲ್ಲಿ ಕಷ್ಟ.
ಹ್ಞೂ. ಹಾಂ
ಇವ್ರು ನಾಲ್ಕು ಜನ, ನಮ್ಮ ಗಂಡ ದಡ್ಡ ಆದರೂ ಇವರೆಲ್ಲ ಓದಿದ್ದೀವಿ ಅಂದ್ಕೊಂಡು ಸಖತ್ತು ನನ್ಗೆ ಹಿಂಸೆ ಮಾಡಿದರು.
ಹಾಂ ಹಾಂ. ಹಿಂಸೆ ಆಯಿತು. ಹಾಂ
ಏನಾರೋಗ್ಲಿ ಅಂತ ಆ ನೆನಪಿಗೋಸ್ಕರ ನಾನು ಓದಿದ್ದೆ ಅವಾಗ ಮನೇಲಿ.
ಹಾಂ ಹಾಂ ಹಾಂ. ನೋಡಿ, ಒಂದು
ಓದಿ ನಾನು
ಆಟ
ಸಾಧನೆ ಮಾಡಲಿಕ್ಕೆ
ಓದಿ.
ಆಟ ಆಟ.
ಕೇವಲ ಕೆಲವರು ಹಾಗಂತಾರೆ ನಮಗೆ.
ಆಗೆಲ್ಲ ಈ ಏರಿಯಾ ಕರೆಂಟ್ ಇರಲಿಲ್ಲ,
ಹಾಂ
ಹಾಂ, ದೀಪ ದೀಪ ದೀಪ.
ಕತ್ಲೆ, ಸಿಮೆಣ್ಣೆ ದೀಪದಲ್ಲೇ ನಾನು ಓದ್ತಾ ಇದ್ದಿದ್ದು.
ಹಾಂ ಹಾಂ.
ಕಷ್ಟಪಟ್ಟವ್ರೆ.
ಹ್ಞೂ ಹ್ಞೂ.
ಹಂಗೆಲ್ಲ ಆಯಿತು. ಮನೆ ಸತ್ತ ತಕ್ಷಣ ಎಂಥದ್ದು ಇಲ್ಲ, ಮನೆ ನನಗೆ ಹಿಂದಕ್ಕೆ ಕೊಡ್ಸಿದ್ರು, ಅದೆಲ್ಲ ನಮಗೆ ಇದೆ ಅಂತೇಳಿ.
ಹಾಂ. ಹ್ಞೂ.
ಆಸ್ತಿನೂ ಮಕ್ಕಳಿಗೆಲ್ಲ ಏನಂತ ಕೊಡಲಿಲ್ಲ.
ಡಿವೈಡ್ ಮಾಡಿಕೊಟ್ರಿ. ಹ್ಞೂ
ಅಲ್ಲ, ಈಗ ಅವರು ನಮ್ಮ ಮನೆಯವ್ರಿಗೆ ಕೊಟ್ಟಿದ್ದು
ನಾವು ಚಿಕ್ಕಪ್ತಿರು.
ಹ್ಞೂ ಹ್ಞೂ
ಅದಷ್ಟೇ ಜಮೀನು.
ಫಸ್ಟ್ ನಾವು ಬಂದಾಗ ಫ್ರಂಟ್ ಇದ್ದಿದ್ದು, ಫ್ರಂಟ್ ಬಾ.
ಹ್ಞೂ ಹ್ಞೂ ಹ್ಞೂ. ಹಾಂ, ಆ ಕಡೆ ಇದ್ರು, ಹೌದು ಹೌದು.
ಮೊದಲು ಆ ಕಡೆ ಇದ್ದಿದ್ದು.
ಹ್ಞೂ ಹ್ಞೂ
ಇದು ನಮಗೆ ಬಂದಿದೆ ಅಂತ ಇದು ಮಾಡಿ, ನಮ್ಮ ಮಕ್ಳು ಅಂತ ಎಷ್ಟು ಮನೆ ಕಟ್ಕೋಬೋದು ಬಿಡಮ್ಮ ಏನು ಅಂತೇಳಿ ಇದು ಮಾಡಿದ್ರು.
ಹ್ಞೂ. ಅದೇ.
ಈಗ ಚೆನ್ನಾಗಿದ್ದಾನೆ ಬೇಲೂರಲ್ಲಿ, 3 ಅಂತಸ್ತಿನ ಮನೆ ಕಟ್ಕೊಂಡು ಚೆನ್ನಾಗಿದ್ದಾನೆ.
ಹ್ಞೂ ಹ್ಞೂ
ಇವನು ಒಬ್ಬ ಮನೆ ಕಟ್ಟಬೇಕು.
ಹ್ಞೂ.
ಹೆಣ್ಮಕ್ಳು ಬೆಂಗಳೂರಲ್ಲೂ ಅವಳು ಕಟ್ಟಿದ್ದಾಳೆ.
ಹಾಂ ಹ್ಞೂ. ಅಕ್ಕಯ್ಯ ಕಟ್ಟಿದ್ದಾರೆ.
ಈ ದೇವರಳ್ಳಿಲೂ ಯಾಕೆ ಕಟ್ಟಿದ್ದಾಳೆ.
ಹೊಸ ಮನೆ ಕಡೆಗೆ
ಹ್ಞೂ ಹ್ಞೂ ಹ್ಞೂ.
ಎಲ್ಲರೂ ಚೆನ್ನಾಗಿದ್ದಾರೆ. ಈ ನಮ್ಮ ಸೂರ್ಯ ಒಬ್ಬ ಮನೆ ಕಟ್ಕೋಬೇಕು ಅಷ್ಟೆ.
ಹಾಂ ಹಾಂ ಹಾಂ. ಸೂರಣ್ಣ ಅವರು.
ಅವನೊಬ್ಬಂದೇ ನಾನು ಚಿಂತೆ ಮಾಡ್ತಾ ಇರೋದು, ಮಕ್ಕಳೆಲ್ಲ ಅವನ ಚಿಂತೆ ಮಾಡ್ತೀನಿ.
ಹ್ಞೂ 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 ಹ್ಞೂ.
ಎಲ್ಲ ಸೆಟ್ಲ್.
ಮೇಡಮ್.